ಹಾಯ್ ಎಲ್ರಿಗೂ ನಮಸ್ಕಾರ. ದ್ವೇಷದ ಧಗೆಗೆ ಪ್ರೀತಿಯ ಹೋಕುಳಿ ಭಾಗ ಮೂವತ್ತೆಂಟು. ಇನ್ಸ್ಟಿಟ್ಯೂಟ್ಗೆ ಭೇಟಿ ನೀಡಿ ಎಲ್ಲ ಕೆಲಸಗಳನ್ನು ಮುಗಿಸಿಕೊಂಡು ಎಲ್ಲರೂ ಒಟ್ಟಿಗೆ ಸ್ನ್ಯಾಕ್ಸ್ ತಿನ್ನೋಕೆಂದು ಕಾರ್ ನಿಲ್ಲಿಸಿದ ಭರತ್, ಎಲ್ಲರೂ ಇಳಿಯಿರಿ, ಇಲ್ಲಿ ಸ್ನ್ಯಾಕ್ಸ್ ತುಂಬಾ ಚೆನ್ನಾಗಿರುತ್ತೆ. ಹೇಗೋ ಎಲ್ಲರಿಗೂ ಸುತ್ತಾಡಿ ಸಾಕಾಗಿದೆ. ಇನ್ನು ಆರು ಗಂಟೆ ಅಷ್ಟೇ. ಆರಾಮಾಗಿ ಕುಳಿತು ಸ್ನ್ಯಾಕ್ಸ್ ತಿಂದು ಜ್ಯೂಸ್ ಕುಡಿದು ನಿಧಾನಕ್ಕೆ ಮನೆ ಕಡೆ ಹೋದರೆ ಆಯ್ತು ಎಂದ Bharat. Yes you are right Bharat. Ganga, Dharani ಇಳಿಯಿರಿ ಕೆಳಗೆ ಎಂದ ವೈಷ್ಣವಿ ಮುಂದಿನ ಸೀಟ್ನಿಂದ ಕೆಳಗಿಳಿದಳು. ಧರಣಿಯ ಜೊತೆ ಕಾರ್ ಇಳಿದ ಗಂಗಾಳಿಗೆ ತಲೆಬಿಸಿಯಾಗಿತ್ತು. ಮನೆಗೆ ಹೋದ ಮೇಲೆ ಇಷ್ಟು ತಡವಾಯಿತು ಎಂದು ಸುಲೋಚನಾ ಅಮ್ಮ ಬೈದರೆ ಎನ್ನುವ ಯೋಚನೆಯಾಗಿತ್ತು. ಅವಳದೊಂಥರ ಪಂಜರದೊಳಗಿನ ಗಿಳಿಯ ಪರಿಸ್ಥಿತಿ. ಯಾರು ಎಷ್ಟೇ ಚೆನ್ನಾಗಿ ನೋಡಿಕೊಂಡರೂ ಕೆಲವೊಂದು ವಿಷಯಗಳಿಗೆ ಸುಲೋಚನಾ ಸಿಟ್ಟಾಗುತ್ತಿದ್ದರು. ಆಗೆಲ್ಲ ಗಂಗಾಳಿಗೆ ಹಿಂಸೆ ಆಗುತ್ತಿತ್ತು. ಅಕ್ಕ, ನಾನು ಇಲ್ಲಿಂದ ಮನೆಗೆ ಆಟೋ ಮಾಡ್ಕೊಂಡು ಹೋಗ್ತೀನಿ, ನೀವೆಲ್ಲ ನಿಧಾನಕ್ಕೆ ಬನ್ನಿ ಎಂದಳು ಗಂಗಾ ಮೆಲ್ಲಗೆ ಧರಣಿಯ ಕಿವಿಯಲ್ಲಿ. ಅಲ್ಲೇ ಪಕ್ಕ ನಿಂತಿದ್ದ ವೈಷ್ಣವಿ ಗಂಗಾಳ ಮಾತನ್ನು ಕೇಳಿಸಿಕೊಂಡು, ಗಂಗಾ, ನೀನು ಸುಲೋಚನಾ ಆಂಟಿಗೆ ಅಷ್ಟೊಂದು ಹೆದರುವ ಅವಶ್ಯಕತೆ ಇಲ್ಲ. ಅವರ ಹತ್ರ ನಾನು ಮಾತಾಡ್ತೀನಿ, you don't worry. ಈಗ ಸುಮ್ನೆ ನಮ್ ಜೊತೆ ಬಾ ಎಂದಳು ಗಂಭೀರವಾಗಿ. ಕಾರ್ ಪಾರ್ಕ್ ಮಾಡಿ ಬಂದ ಭರತ್ ಜೊತೆಗೆ ಎಲ್ಲರೂ ಸ್ನ್ಯಾಕ್ಸ್ ಝೋನ್ ಒಳಗೆ ಹೊಕ್ಕು ಒಂದು ಟೇಬಲ್ ಆರಿಸಿ ಕುಳಿತುಕೊಂಡರು. ವೇಟರ್ ಬಂದ ತಕ್ಷಣ ಯಾರ್ಯಾರಿಗೆ ಏನೇನು ಬೇಕು ಎಂದು ಕೇಳಿದ ವೈಷ್ಣವಿ ಮೆನು ನೋಡಿ ಆರ್ಡರ್ ಮಾಡಿದಳು. ಎಲ್ಲರೂ ಖುಷಿಯಾಗಿದ್ದರು. ಆದರೆ ಮನಸ್ಸಿನ ಮೂಲೆಯಲ್ಲಿ ಗಂಗಾಳಿಗೆ ಭಯ ಇದ್ದೇ ಇತ್ತು. ಇವರೆಲ್ಲರನ್ನೂ ಅಲ್ಲಿ ನೋಡಿದ ದಮಯಂತಿ ಗಂಡ ದೇವ್ ತಾನು ಬಂದ ಕೆಲಸ ಮುಗಿಸಿ ಮನೆ ಕಡೆ ಹೊರಟಿದ್ದ. ಎಲ್ಲೋದ್ರು ರೀ ಇವರೆಲ್ಲ, ಇಷ್ಟು ಹೊತ್ತಾದ್ರೂ ಮನೆಗೆ ಬಂದಿಲ್ಲ. ಗಂಗಾಳನ್ನು ಕರ್ಕೊಂಡು ಹೋಗಿದ್ದಾರೆ. ರಾತ್ರಿ ಅಡುಗೆಗೆ ಏನು ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ನನ್ನೊಬ್ಬಳಿಗೆ ಎಲ್ಲ ಮಾಡೋಕಾಗಲ್ಲ. ಇವತ್ತು ಇಬ್ಬರು ಡ್ರೈವರ್ ಕೂಡ ಊಟಕ್ಕಿದ್ದಾರೆ. ಜೊತೆಗೆ ದಮಯಂತಿ ದೇವ್ ರಾತ್ರಿ ಊಟಕ್ಕೆ ಇಲ್ಲಿಗೆ ಬರ್ತೀವಿ ಅಂತ ಫೋನ್ ಮಾಡಿದ್ರು. ಆ ದಿಶಾ ಬಂದು ಸ್ವಲ್ಪ ಹೆಲ್ಪ್ ಮಾಡ್ತಾಳೆ ಅಂತ ನೋಡಿದ್ರೆ ಅವಳು ಯಾವತ್ತು ಎಲ್ಲಿರ್ತಾಳೆ ಅಂತ ಹೇಳೋದಕ್ಕೆ ಆಗೋಲ್ಲ. ಗಂಗಾ ಬೇಡ ಎಂದರೂ ವೈಷ್ಣವಿ ಒತ್ತಾಯ ಮಾಡಿ ಕರ್ಕೊಂಡು ಹೋದ್ಲು ಎಂದು ತನ್ನ ಗಂಡನ ಬಳಿ ತನ್ನ ಅಸಮಾಧಾನ ಹೊರಹಾಕಿದರು ಸುಲೋಚನಾ. ಅಡುಗೆ ನಿಧಾನಕ್ಕೆ ಮಾಡಿದ್ರೆ ಆಯ್ತು, ಈಗಷ್ಟೇ ಏಳು ಗಂಟೆ ಆಗಿರಬೇಕು ಅಷ್ಟೇ. ನಮ್ಮ ಮನೆಯಲ್ಲಿ ಯಾರು ಹತ್ತು ಗಂಟೆ ಕಡಿಮೆ ಊಟ ಮಾಡ್ತಾರೆ ಹೇಳು. ಪಾಪ ಗಂಗಾ ಇನ್ನೂ ಚಿಕ್ಕ ಹುಡುಗಿ ಕಣೆ, ಅವಳಿಗೂ ಸ್ವಲ್ಪ ಫ್ರೀಡಮ್ ಅನ್ನೋದು ಕೊಡಬೇಕು ಅಲ್ವಾ. ನಮ್ಮನ್ನು ಬಿಟ್ಟರೆ ಮತ್ತೆ ಯಾರಿದ್ದಾರೆ ಅವಳಿಗೆ. ನಿಧಾನಕ್ಕೆ ಬರ್ಲಿ ಬಿಡು, ನೀನೇನು ಬೈಯೋಕೆ ಹೋಗ್ಬೇಡ ಎಂದು ರಾಜೇಂದ್ರ ಹೆಂಡತಿಯನ್ನು ಸಮಾಧಾನಿಸಿದರು. ಮತ್ತೇನನ್ನೋ ಮಾತನಾಡುವುದಕ್ಕೆ ಬಾಯಿ ತೆರೆದ ಸುಲೋಚನರಿಗೆ ಅಷ್ಟರಲ್ಲಿ ಯಾವುದೋ ಕಾರ್ ಬಂದು ನಿಂತಿದ್ದು ಗೊತ್ತಾದಾಗ ಸೀದಾ ಗಂಡನ ರೂಮಿನಿಂದ ಹೊರಬಂದು ನೋಡಿದರು.
ಕುತ್ತಿಗೆಗೆ ಬಿಗಿದಿದ್ದ ಟೈಯನ್ನು ಸಡಿಲಿಸಿಕೊಳ್ಳುತ್ತಾ ಕಾರ್ನಿಂದ ಇಳಿದು ಬಂದ ಶಿವಂ ಸುಸ್ತಾಗಿದ್ದು ಅವನ ಮುಖದಲ್ಲಿ ಎದ್ದು ಕಾಣುತ್ತಿತ್ತು. ಮಾಮ್, ಅವರೆಲ್ಲಿ ಹೋಗ್ತಾರೆ? ಬರ್ತಾರೆ, ನನಗೆ ಭರತ್ ಫೋನ್ ಮಾಡಿ ಆಗಲೇ ಎಲ್ಲಾ ವಿಷಯ ಹೇಳಿದ್ದಾರೆ. ನೈಟ್ ಡಿನ್ನರ್ಗೆ ನಾನು ಹೋಟೆಲಿಂದ ಆರ್ಡರ್ ಮಾಡ್ತೀನಿ, don't worry. ಅವರು ನಿಧಾನಕ್ಕೆ ಬರ್ಲಿ ಎಂದವ ಸೀದಾ ತನ್ನ ರೂಮಿನ ಕಡೆ ನಡೆದ ಶಿವಂ. ಶಿವಂ ರೂಮಿಗೆ ಹೋಗಿ ರೂಮಿನ ಬಾಗಿಲು ಹಾಕುತ್ತಿದ್ದಂತೆ ಮತ್ತೊಂದು ಕಾರ್ ಬಂದು ನಿಂತಿತ್ತು. ಅದರಿಂದ ದಿಶಾ, ದಮಯಂತಿ, ದೇವ್ ಇಳಿದು ಬಂದರು. ಹಾಯ್ ಅತ್ತೆ, ಏನು ಯೋಚಿಸುತ್ತಾ ಬಾಗಿಲ ಬಳಿ ನಿಂತಿದ್ದೀರಾ ಎಂದು ನಗುತ್ತಾ ಬಂದು ಅತ್ತೆಯನ್ನು ತಬ್ಬಿಕೊಂಡಳು ದಿಶಾ. ಹಾಗೇನಿಲ್ಲ, ಬನ್ನಿ ಕೂತ್ಕೊಳ್ಳಿ ನಗುತ್ತಾ ಒಳಗೆ ಬರಮಾಡಿಕೊಂಡರು ಸುಲೋಚನಾ. ಅತ್ತಿಗೆ, ನೀವು ಕೆಲಸದವಳಿಗೆ ಮತ್ತೆ ಆ ಧರಣಿಗೆ ಇಷ್ಟು ಸಲಿಗೆ ಕೊಡ್ತೀರಾ ಅಂತ ನಾನು ಅಂದುಕೊಂಡಿರಲಿಲ್ಲ. ಆ ಧರಣಿಗೆ ಸ್ವಲ್ಪಾನೂ ಬುದ್ಧಿ ಇಲ್ಲ. ಗಂಡ ಬರುವ ಸಮಯಕ್ಕೆ ಮನೆಯಲ್ಲಿದ್ದು ಅವನ ಉಪಚಾರ ಮಾಡುವುದು ಬಿಟ್ಟು ಊರು ಸುತ್ತೋಕೆ ಹೋಗಿದ್ದಾಳೆ. ನನ್ನ ಗಂಡ ಯಾರನ್ನೋ ಮೀಟ್ ಮಾಡೋಕೆ ಸ್ನ್ಯಾಕ್ಸ್ ಝೋನ್ ಇದೆಯಲ್ಲ ಅಲ್ಲಿಗೆ ಹೋಗಿದ್ರಂತೆ. ಆ ವೈಷ್ಣವಿ ಜೊತೆ ಸೇರ್ಕೊಂಡು ಇವರಿಬ್ಬರು ಕೇಕೆ ಹಾಕಿ ನಗುತ್ತಾ ಏನೇನೋ ಆರ್ಡರ್ ಮಾಡ್ಕೊಂಡು ತಿಂತಾ ಇದ್ರಂತೆ. ಸ್ವಲ್ಪಾನೂ ಮ್ಯಾನರ್ಸ್ ಇಲ್ಲ ಎಂದು ಸಿಡುಕಿದಳು ದಮಯಂತಿ. ಹೌದು ಅತ್ತೆ, ಡ್ಯಾಡ್ ಹೇಳ್ತಿದ್ರು ಚತುರ್ವೇದಿ ಮನೆ ಸೊಸೆಯಾಗಿ ಎಷ್ಟು ಗಂಭೀರವಾಗಿರ್ಬೇಕು. ಡ್ರೆಸ್ ಸೆನ್ಸ್ ಅಂತೂ ಮೊದಲೇ ಇಲ್ಲ. ಓ ಗಾಡ್, ಅವಳನ್ನು ಹೇಗೆ ನಿಭಾಯಿಸ್ತಾರೋ. ಈ ಸೋ ಕಾಲ್ಡ್ ಧರಣಿಗಿಂತ ಶಿವಂ ಆಫೀಸ್ನಲ್ಲಿ ಕೆಲಸ ಮಾಡೋ ಹುಡುಗೀರೇ ಅಡ್ಡಿಯಿಲ್ಲ. ಇವಳು ಇಷ್ಟು ಟೈಮ್ ಅವರ ಜೊತೆಗೆ ಕೆಲಸ ಮಾಡಿದ್ರೂ ಸ್ವಲ್ಪಾನೂ ಇಂಪ್ರೂವ್ಮೆಂಟ್ ಇಲ್ಲ. ಇವತ್ತು ಮತ್ತೆ ನಾನು ಆಫೀಸ್ಗೆ ಹೋಗಿದ್ದೆ, ಮೀಟಿಂಗ್ ಅಟೆಂಡ್ ಮಾಡಿ ಸ್ವಲ್ಪ ಕೆಲಸ ಇತ್ತು ಮುಗಿಸಿ ಬಂದೆ ಎಂದು ತನ್ನ ಕತ್ತು ಕೊಂಕಿಸಿ ಮೊಬೈಲ್ ಹಿಡಿದು ಕುಳಿತಳು ದಿಶಾ. ಇಷ್ಟು ಹೊತ್ತಿನವರೆಗೆ ಗಂಗಾಳ ಮೇಲಿದ್ದ ಅಸಮಾಧಾನ ದಿಶಾಳ ಮಾತಿನ ಜೊತೆ ಸೇರಿ ಮೊದಲ ಬಾರಿಗೆ ಧರಣಿಯ ಬಗ್ಗೆ ಸ್ವಲ್ಪ ಮಟ್ಟಿಗೆ. ಇವಳು ನಿಜಕ್ಕೂ ನಮ್ಮ ಮನೆತನಕ್ಕೆ ಸರಿಯಾದ ಸೊಸೆ ಆಗ್ತಾಳಾ? ಇವಳಿಂದ ಶಿವಂ ಗಳಿಸಿದ ಹೆಸರಿಗೆ ಏನಾದರೂ ಕುತ್ತು ಬಂದರೆ ನಾನಂತೂ ಸುಮ್ನಿರಲ್ಲ ಎಂದು ತನ್ನ ಮನದಲ್ಲೇ ಹೇಳಿಕೊಂಡರು. ಸುಸ್ತಾಗಿ ಬಂದ ಮಗನ ಮುಖ ಸುಲೋಚನರ ಕಣ್ಣಮುಂದೆ ಹಾದುಹೋಯಿತು. ಯಾಕೋ ಮನಸ್ಸಿಗೆ ದಮಯಂತಿ ಹೇಳುವ ಕೆಲವು ಮಾತಿನಲ್ಲಿ ಸತ್ಯವಿದೆ ಎನಿಸಿತು. ಸುಲೋಚನಾ ದಮಯಂತಿ ಸೇರಿ ಶಿವಂ ಆರ್ಡರ್ ಮಾಡಿದ ಊಟವನ್ನು ಟೇಬಲ್ಗೆ ಜೋಡಿಸುತ್ತಿರುವಾಗ ಮನೆ ಒಳಗೆ ಬಂದಿದ್ದ ಸೋಹಮ್ ಅಣ್ಣನ ಮಾತಿಗೆ ತಪ್ಪದೆ ಇಷ್ಟು ಹೊತ್ತಿನವರೆಗೂ ಆಫೀಸ್ನಲ್ಲಿ ಕೆಲಸ ಮಾಡಿ ಈಗ ಮನೆ ಕಡೆ ಬಂದಿದ್ದ. ಅರ್ಜುನ್ ಸೋಹಂನನ್ನು ಮನೆಗೆ ಬಿಟ್ಟು ತನ್ನ ಮನೆ ಕಡೆ ಹೊರಟಿದ್ದ. ಸೋಹಮ್ ತನಗೆ ಊಟವನ್ನು ಮೇಲೆ ತರಲು ಹೇಳಿ ತನ್ನ ರೂಮು ಸೇರಿದ್ದ.
ಅರ್ಜುನ್ ಇನ್ನೇನು ಶಿವಂ ಮನೆಯ ಗೇಟು ದಾಟಬೇಕು ಎನ್ನುವಾಗ ಭರತ್ ಕಾರು ಅರ್ಜುನ್ ಕಾರಿಗೆ ಅಡ್ಡಲಾಗಿ ನಿಂತಿತ್ತು. ಹಾಯ್ ಅರ್ಜುನ್. ನಾನ್ಯಾರು ಅಂತ ಗೊತ್ತಾಯ್ತಾ ಎಂದು ನಗುಮುಖ ಹೊತ್ತು ಮಾತನಾಡಿಸಿದ್ದ ಭರತ್. ಈಗ ಅರ್ಜುನ್ಗೆ ತನ್ನ ಭಾವನನ್ನು ಮಾತನಾಡಿಸದಿರಲಾಗಲಿಲ್ಲ. ಹೂಂ ಭಾವ ಗೊತ್ತಾಯ್ತು. ಹೇಗಿದ್ದೀರಿ ಎಂದ ಪಕ್ಕದಲ್ಲಿ ಕುಳಿತ ಅಕ್ಕನ ಕಡೆ ಒಮ್ಮೆ ಕಣ್ಣಾಡಿಸಿ. ನಾವು ಚೆನ್ನಾಗಿದ್ದೀವಿ ಅರ್ಜುನ್, ನೀನು ಹೇಗಿದ್ದೀಯಾ? ಮನೇಲೆಲ್ಲ ಹೇಗಿದ್ದಾರೆ ಎಂದು ಕೇಳಿದ ಭರತ್. ಹೂಂ ಎಲ್ಲ ಚೆನ್ನಾಗಿದ್ದೀವಿ ಎಂದು ತಲೆಯಾಡಿಸಿದ ಭರತ್ಗೆ ಎಷ್ಟೇ ತನ್ನ ತಾಯಿ ಅವಮಾನಿಸಿದ್ದರೂ ಅದನ್ನು ಮನಸ್ಸಿನಲ್ಲಿಟ್ಟುಕೊಳ್ಳದೆ ಮಾತನಾಡಿದ ತನ್ನ ಭಾವನನ್ನು ನೋಡಿ ಮನಸ್ಸು ತುಂಬಿ ಬಂತು ಅರ್ಜುನ್ಗೆ. ಧರಣಿ ಗಂಗಾ ಅವರಿಬ್ಬರ ಮಾತುಗಳನ್ನು ಆಲಿಸುತ್ತಿದ್ದರು. ವೈಷ್ಣವಿ ತಮ್ಮನನ್ನು ನೋಡುವುದು ಬಿಟ್ಟು ಮತ್ತೆ ಒಂದು ಮಾತನಾಡಲಿಲ್ಲ. ಗಂಗಾ ಮಾತ್ರ ಅರ್ಜುನ್ ಮುಖವನ್ನೇ ನೋಡುತ್ತಾ ಕಾರಿನ ಗಾಜಿಗೆ ಒರಗಿ ಕುಳಿತಿದ್ದಳು. ಈ ಸಮಸ್ಯೆಗಳನ್ನು ಆದಷ್ಟು ಬೇಗ ಬಗೆಹರಿಸಿ ಅಕ್ಕ ಭಾವ ಮತ್ತೆ ಮನೆಗೆ ಬರುವಂತೆ ಮಾಡಬೇಕು. ಎಂದು ಯೋಚಿಸಿದ ಅರ್ಜುನ್ ಸರಿ ಭಾವ ನಾನು ಹೊರಡ್ತೀನಿ. ಸಮಯ ಆಯ್ತು ಮನೆಯಲ್ಲಿ ಅಮ್ಮ ಕಾಯುತ್ತಿರುತ್ತಾರೆ ಎಂದವ ತನ್ನ ಕಾರನ್ನು ಯೂ ಟರ್ನ್ ತೆಗೆದುಕೊಂಡು ಅವರಿಗೆ ಮುಂದೆ ಬರಲು ಜಾಗ ಬಿಟ್ಟು ನಂತರ ಮನೆ ಕಡೆ ಹೊರಟ ಅರ್ಜುನ್. ದಿಶಾ ದುಡ್ಡು ನೀಡಿ ತಾನು ಹೇಳಿದ ಕೆಲಸ ಮುಗಿಸಲು ಧರಣಿಯ ಹಿಂದೆ ತನ್ನ ಚೇಲಗಳನ್ನು ಬಿಟ್ಟಿದ್ದಳು. ಸ್ವಲ್ಪ ದೂರದವರೆಗೆ ಹಿಂಬಾಲಿಸಿದ್ದ ಅವರು ಧರಣಿಯ ಜೊತೆ ವೈಷ್ಣವಿ ಇರುವುದು ನೋಡಿ ಅವಳ ಬಗ್ಗೆ ತಿಳಿದಿದ್ದರಿಂದ ಸಮಸ್ಯೆ ಆದರೆ ಕಷ್ಟ ಎಂದು ಅಲ್ಲಿಂದ ಜಾರಿಕೊಂಡಿದ್ದರು. ನಾಳೆಗಾಗಿ ಹೊಂಚು ಹಾಕಿ ಕಾದಿದ್ದರು. ಕತೆ ಮುಂದುವರಿಯುವುದು. ಪಲ್ಲವಿಯವರು ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.